ಶ್ರೀಪತಿ ಮಾನದೋನಃ ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಎಲ್ಲ ಆಸ್ತಿಕ ಬಂಧುಗಳಿಗೆ ಪ್ರಣಾಮವನ್ನು ಸಲ್ಲಿಸ್ತಾ, ಭಾರತೀಯ ಶಾಸ್ತ್ರ ಪರಂಪರೆಯಲ್ಲಿ ಪ್ರಾಸಾದಾದಿಗಳ ನಿರ್ಮಾಣ ವಿಧಿಯಲ್ಲಿ ಸೋಪಾನಕ್ರಮದಿಂದ ಒಂದೊಂದು ಹಂತವನ್ನು ವಿವರಿಸುವಾಗ ಭೂಪರೀಕ್ಷೆ ಆದ ಬಳಿಕ ಹೊಸದಾಗಿ ಪ್ರಾಸಾದವನ್ನು ನಿರ್ಮಾಣ ಮಾಡುವಾಗ ಮೊದಲ ಅಂಗವನ್ನು ಸರಿಯಾಗಿ ಭೂಮಿಯಲ್ಲಿ ಸ್ಥಾಪಿಸಲಿಕ್ಕೆ ಶಾಸ್ತ್ರ ನಿರ್ದೇಶ ಮಾಡಿದೆ. ಅದಕ್ಕೆ ಪಾದುಕೆ ಅಂತ ಹೆಸರು. ನಾವು ನಿರ್ಮಾಣ ಮಾಡುವ ದೇವಾಲಯ, ವಿಮಾನ, ಪ್ರಾಸಾದ, ಗರ್ಭಗೃಹ ಇತ್ಯಾದಿ ಹೆಸರುಗಳಿಂದ ಕರೆಯಲ್ಪಡುವಂತಹ ದೇವಧಾಮವನ್ನು ದೇವರ ಸ್ಥೂಲ ವಿಗ್ರಹ ಎನ್ನುವ ದೃಷ್ಟಿಯಿಂದ ಉಪಾಸನೆ ಮಾಡಲಿಕ್ಕೆ ಶಾಸ್ತ್ರ ತಿಳಿಸಿದೆ. ಅಂತಹ ಸ್ಥೂಲ ವಿಗ್ರಹ ದೇವರ ದೇಹದ ಎಲ್ಲ ಅಂಗಗಳನ್ನು ಒಳಗೊಂಡಿರಬೇಕು. ಆ ದೃಷ್ಟಿಯಿಂದ ಮಾನುಷ ಶರೀರದಲ್ಲಿ ಪಾದದಿಂದ ಆರಂಭಿಸಿ ಶಿರಸ್ಸಿನವರೆಗೆ ಯಾವೆಲ್ಲ ಅಂಗಗಳಿವೆಯೋ ಅವೇ ಅಂಗಗಳು ಉತ್ಕೃಷ್ಟವಾದಂತಹ ರೀತಿಯಿಂದ ಭಗವಂತನ ಶರೀರದಲ್ಲಿ ಇವೆ ಎನ್ನುವ ದೃಷ್ಟಿಯಿಂದ ಭಗವಂತನ ನಿಂತುಕೊಂಡ ರೂಪವನ್ನು ಕಲ್ಪಿಸಿ ಪ್ರಾಸಾದವನ್ನು ನಿರ್ದೇಶಿಸಿದ್ದಾರೆ ಶಾಸ್ತ್ರಕಾರರು. ಆ ದೃಷ್ಟಿಯಿಂದ ದೇವವಿಗ್ರಹದ ಮೊದಲ ಅಂಗ ಅದು ಪಾದ. ಆ ಪಾದವನ್ನು ಶಿಲ್ಪಶಾಸ್ತ್ರ ಪಾದುಕೆ ಎನ್ನುವ ದೃಷ್ಟಿಯಿಂದ ನಿರ್ದೇಶ ಮಾಡಿದೆ. ಪ್ರಾಸಾದವನ್ನು ನೇರವಾಗಿ ವಿಭಾಗ ಮಾಡಿದರೆ ಪಾದುಕೆಯಿಂದ ಆರಂಭಿಸಿ ಕಟಿಪರ್ಯಂತ ಭಾಗವನ್ನು ಅಧಿಷ್ಠಾನವೆಂದು, ಅಧಿಷ್ಠಾನದ ಮೇಲ್ಭಾಗದಲ್ಲಿ ಭುಜಪರ್ಯಂತವಾದ ಭಾಗವನ್ನು ಭಿತ್ತಿ ಎಂದು, ಅನಂತರದ ಭಾಗವನ್ನು ಗ್ರೀವ ಎನ್ನುವ ಶಬ್ದದಿಂದಲೂ, ಅದಕ್ಕಿಂತ ಮೇಲ್ಪಟ್ಟ ಭಾಗ ಶಿರಸ್ಸಿನ ಭಾಗವನ್ನು ಶಿಖರ ಎನ್ನುವ ದೃಷ್ಟಿಯಿಂದಲೂ, ಶಿಖರದ ಮೇಲೆ ನ್ಯಾಸ ಮಾಡುವಂತಹ ಕಲಶವನ್ನು ಸ್ತೂಪಿ ಎನ್ನುವ ದೃಷ್ಟಿಯಿಂದ, ದೇವರ ಶಿಖೆ ಎನ್ನುವ ದೃಷ್ಟಿಯಿಂದ ಉಪಾಸನೆ ಮಾಡಲಿಕ್ಕೆ ಶಾಸ್ತ್ರ ತಿಳಿಸ್ತದೆ. ಆ ದೃಷ್ಟಿಯಿಂದ ಪ್ರಾಸಾದವನ್ನು ನಿರ್ಮಾಣ ಮಾಡುವಾಗ ಮೊದಲು ಪಾದುಕೆಯನ್ನು ಸ್ಥಾಪಿಸಿ ಪಾದುಕೆಯ ಮೇಲೆ ಕ್ರಮವಾಗಿ ಜಗತಿ, ಕುಮುದ, ಗಲ, ಪಟ್ಟಿಕ ಅಥವಾ ಕಪೋತಾದಿಗಳನ್ನು ನ್ಯಾಸ ಮಾಡಿ ಅಧಿಷ್ಠಾನ ಎನ್ನುವ ವಿಧಿಯನ್ನು ಪೂರ್ಣ ಮಾಡಲಾಗುತ್ತದೆ. ಆ ದೃಷ್ಟಿಯಿಂದ ಇಡೀ ಪ್ರಾಸಾದವನ್ನು ಧಾರಣೆ ಮಾಡುತ್ತದೆ ಎನ್ನುವ ವಿಭಾಗದಲ್ಲಿ ಅಧಿಷ್ಠಾನಕ್ಕೆ ಮಹತ್ವ. ಅಧಿಷ್ಠಾನದ ಮೊದಲ ಅಂಗ ಪಾದುಕೆ. ಅಂತಹ ಪಾದುಕೆಯನ್ನು ವಿಧಿವತ್ತಾಗಿ ನ್ಯಾಸ ಮಾಡಲಾಗುತ್ತದೆ. ಈ ಪ್ರಕ್ರಿಯೆಗೆ ಪಾದುಕಾನ್ಯಾಸ ಅಂತ ಶಾಸ್ತ್ರ ವಿವರಣೆಯನ್ನು ಕೊಡುತ್ತದೆ. ಅಧಿಷ್ಠಾನವನ್ನು ಆದ್ಯಂಗವೆಂದು ಕರೆಯಲಾಗಿದೆ. ಆದ್ಯಂಗದಲ್ಲಿ 5 ಅವಾಂತರವಾದ ಅಂಗಗಳಿರ್ತವೆ. ಅದಕ್ಕೆ ನಾವು ಪಂಚಾಂಗ ಅಂತ ಕರೆಯುವಂಥದ್ದು. ಪಂಚಾಂಗ ಪಾದುಕ, ಜಗತಿ, ಕುಮುದ, ಗಳ, ಪಟ್ಟಿಕ ಎನ್ನುವಂತಹ 5 ಅಂಗಗಳನ್ನು ಒಳಗೊಂಡಿರ್ತದೆ. ಈ 5 ಅಂಗಗಳಲ್ಲಿ ಎಲ್ಲ ಅಂಗಗಳನ್ನು ಧಾರಣೆ ಮಾಡುವುದು ಅಷ್ಟೇಕೆ ಇಡೀ ಪ್ರಾಸಾದವನ್ನು ಧಾರಣೆ ಮಾಡುವಂಥದ್ದು ಪಾದುಕೆ ಎನ್ನುವಂತಹ ಅಂಗ. ದೇವರ ಪಾದಸ್ವಭಾವದಲ್ಲಿ ಅದನ್ನು ನಿರ್ದೇಶ ಮಾಡಿದ್ದಾರೆ. ಅಂತಹ ಪಾದುಕೆ ಪ್ರಕೃತಿಯ ಪ್ರತೀಕವಾಗಿರುವಂಥದ್ದು. ಎಲ್ಲ ವಸ್ತುಗಳನ್ನು ತನ್ನಲ್ಲಿ ಧಾರಣೆ ಮಾಡುವಂತಹ ಸರ್ವಾಧಾರಕಳಾದ ಮೂಲ ಪ್ರಕೃತಿಯನ್ನು ತ್ವಮೇವ ಪರಮಾಶಕ್ತಿ ತ್ವಮೇವ ಆಸನಧಾರಿಕಾ ದೇವಾಜ್ಞೆಯ ತ್ವಯಾ ದೇವಿ ಸ್ಥಾತವ್ಯಂ ಇಹ ಸರ್ವದಾ ಎನ್ನುವ ದೃಷ್ಟಿಯಿಂದ ಪಾದುಕೆ ಎನ್ನುವ ಶಿಲೆಯಲ್ಲಿ ಆವಾಹಿಸಿ ಪೂಜಿಸಿ ಆ ಪಾದುಕೆಯನ್ನು ವಿಧಿವತ್ತಾಗಿ ನ್ಯಾಸ ಮಾಡಲಾಗ್ತದೆ. ಇಂತಹ ಪಾದುಕಾನ್ಯಾಸ ಎನ್ನುವಂತಹ ಕೆಲಸವನ್ನು ಮೊದಲಿಗೆ ಮಾಡಿ ಅದರ ಮೇಲೆ ಪ್ರಾಸಾದವನ್ನು ನಿರ್ಮಾಣ ಮಾಡಬೇಕು. ಹೀಗೆ ಮಾಡುವುದರಿಂದ ಪ್ರಾಸಾದವು ದೃಢವೂ ಶೋಭಾಯಮಾನವೂ ಆಗುತ್ತದೆ. ಆ ದೃಷ್ಟಿಯಿಂದ ಸೋದೆಯ ಶ್ರೀ ವಾದಿರಾಜರ ದಿವ್ಯಕ್ಷೇತ್ರದಲ್ಲಿ ವೃಂದಾವನ ಸಮುಚ್ಚಯದ ನಿರ್ಮಾಣದ ಅಂಗವಾಗಿ ಪಾದುಕಾನ್ಯಾಸ ಕಾರ್ಯಕ್ರಮ ಆಯೋಜಿಸಲ್ಪಟ್ಟಿದೆ. ಅದರಿಂದ ಭಗವಂತ ತೃಪ್ತನಾಗಲಿ, ಗುರುಗಳು ತೃಪ್ತರಾಗಲಿ, ಲೋಕಕ್ಕೆ ಕ್ಷೇಮ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.